ಕರೋನಾದ ಸುದ್ದಿ ಇದೆ, ಅದನ್ನ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ covid ಕೇಸ್ಗಳು ದಿನ ಕಳೆದಂತೆ ಹೆಚ್ಚಾಗ್ತಾ ಇದೆ. ಹೆಚ್ಚಾಗ್ತಾ ಇರೋ ಕರೋನಾ ಕೇಸ್ಗಳಿಂದ ಭೀತಿ ಕೂಡ ಇದೀಗ ದೊಡ್ಡ ಮಟ್ಟದಲ್ಲಿದ್ದು, ರಾಜ್ಯದಲ್ಲಿ ಸದ್ಯ ಸಕ್ರಿಯ ಪ್ರಕರಣಗಳ ಸಂಖ್ಯೆ 104 ಇದೆ. ರಾಜ್ಯದಲ್ಲಿ ಕರೋನಾ ಕೇಸ್ಗಳು ಹೆಚ್ಚು ಆಗ್ತಾ ಇದೆ. ಸಕ್ರಿಯ ಪ್ರಕರಣಗಳ ಸಂಖ್ಯೆ ಎಷ್ಟಿದೆ ಅಂತ ನೀವು ಕೇಳಿದ್ರೆ 104 ಸಕ್ರಿಯ ಕೇಸ್ಗಳಿದೆ. ಅಂಡ್ ಈ ಕೇಸ್ಗಳು ಹೆಚ್ಚಾಗದಂತೆ ಎಚ್ಚೆತ್ಕೊಂಡು ರಾಜ್ಯ ಸರ್ಕಾರ ಒಂದು ಗೈಡ್ ಲೈನ್ಸ್ ಅನ್ನ ಹೊರಡಿಸಿದೆ. ಸ್ಕೂಲ್ ಮಕ್ಕಳಿಗೆ ಈಗ ಆಲ್ರೆಡಿ ಸ್ಕೂಲ್ ಶುರುವಾಗಿದೆಯಲ್ಲ, ಹಾಗಾಗಿ ಶಾಲಾ ಮಕ್ಕಳಿಗೆ ಅಂತಲೇ ಪ್ರತ್ಯೇಕ ಗೈಡ್ ಲೈನ್ಸ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಅವರ ಹಿತದೃಷ್ಟಿಯಿಂದ ಒಂದು ಗೈಡ್ ಲೈನ್ಸ್ ಅನ್ನ ರಿಲೀಸ್ ಮಾಡಿದ್ದು, ಅದರಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರ ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದೆ ಶಾಲಾ ಮಕ್ಕಳಿಗೆ, ಟೀಚರ್ಸ್ಗಳು ಹೇಗಿರ್ಬೇಕು, ಮಕ್ಕಳು ಹೇಗಿರ್ಬೇಕು, ಹಾಗಾದ್ರೆ ಸೋಷಿಯಲ್ ಡಿಸ್ಟೆನ್ಸ್, ಮಾಸ್ಕು, ಮತ್ತೊಂದು ಮಗದೊಂದು ಏನ್ ಕೊಟ್ಟಿದ್ದಾರೆ. ಹಾಗಾದ್ರೆ covid ಗೈಡ್ಲೈನ್ಸ್ ಬರೀ ಸ್ಕೂಲಿಗೆ ಅಂತ ಹೊರಡಿಸಿರುವ ಈ ಗೈಡ್ಲೈನ್ಸ್ ಅಲ್ಲಿ ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಈ ಕೆಮ್ಮು, ಶೀತ, ಜ್ವರ ಇರುವಂತಹ ಮಕ್ಕಳಿಗೆ ಕಡ್ಡಾಯವಾಗಿ ರಜೆ ಕೊಡಿ, ಮನೇಲಿ ರೆಸ್ಟ್ ಮಾಡೋಕೆ ಬಿಡಿ. ಸಿಂಪ್ಟಮ್ಸ್ ಸಂಪೂರ್ಣವಾಗಿ ಅವರು ಗುಣಮುಖರಾಗಬೇಕು, ಆಮೇಲೆ ಸ್ಕೂಲಿಗೆ ಕಳಿಸಿ. ಟೀಚರ್ಸ್ಗೂ ಕೂಡ ಅದೇ ಹೇಳ್ತಾ ಇದ್ದಾರೆ, ಕಡ್ಡಾಯವಾಗಿ ರಜೆ ಕೊಡಿ, ರಿಸ್ಕ್ ತಗೊಳಕ್ ಹೋಗ್ಬೇಡಿ, ಚಾನ್ಸ್ ತಗೊಳ್ಳೋದು ಬೇಡ. ಇದರಲ್ಲಿ covid ಲಕ್ಷಣ ಇರುವ ಮಕ್ಕಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನ ನೀವು ವಹಿಸ್ಬೇಕು. ಅವ್ರಿಗೆಲ್ಲಾದ್ರೂ ಸಿಂಪ್ಟಮ್ಸ್ ಕಂಡು ಬಂದ್ರೆ, ಕೆಮ್ಮೋದೋ ಅಥವಾ ಮೈಕೈ ನೋವೋ ಜ್ವರನೋ ಇಂಥದ್ದಿದ್ರೆ ರಜೆ ಕೊಟ್ಟು ಮಕ್ಕಳನ್ನ ಮನೆ ಕಳಿಸಿ, ಅವ್ರು ರೆಸ್ಟ್ ಮಾಡ್ಲಿ ಒಂದ್ 4-5 ದಿನ, ಪೂರ್ತಿ ಹುಷಾರಾಗ್ಬೇಕು. ಕೆಮ್ಕೊಂಡೇ ಬಂದು ಮತ್ತೊಂದು ಮಗುವಿಗೆ ಹರಡೋದು ಬೇಡ ಅದು. ಹಾಗಾಗಿ covid ಲಕ್ಷಣ ಇರುವ ಮಕ್ಕಳ ಬಗ್ಗೆ ಪೋಷಕರಿಗೆ ತಿಳಿಸಿ ಅವ್ರನ್ನ ಕಳಿಸ್ಕೊಡಿ. ಅಥವಾ ಪೋಷಕರು ಕೂಡ ಮಕ್ಕಳಿಗೆ ಏನಾದ್ರೂ ಹುಷಾರಿರ್ಲಿ ಅಂದ್ರೆ ದಯವಿಟ್ಟು ಮನೇಲೇ ಇಟ್ಕೊಳ್ಳಿ. ಟೀಚರ್ಸ್ಗೆ ಒಂದು ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ, ನನ್ನ ಮಗನ್ಗೋ ಮಗಳಿಗೋ ಹುಷಾರಿಲ್ಲ, ಹಾಗಾಗಿ ರೆಸ್ಟ್ ಮಾಡ್ತಿದ್ದಾರೆ ಅಂತ ಒಂದು ಇನ್ಫಾರ್ಮ್ ಮಾಡಿ. ಶಾಲಾ ಸಿಬ್ಬಂದಿಯಲ್ಲಿ ಲಕ್ಷಣ ಕಂಡು ಬಂದ್ರೂ ಕೂಡ ಮುಂಜಾಗ್ರತಾ ಕ್ರಮವನ್ನ ನೀವು ಪಾಲಿಸ್ಬೇಕಾಗತ್ತೆ. ಪ್ರಮುಖವಾಗಿ ಹೈಜೀನ್ ಕಾಪಾಡ್ಕೊಳ್ಳಿ, ಶಾಲೆಗಳಲ್ಲಿ ಸ್ವಚ್ಛತೆ ಹಾಗೂ covid ನಿಯಮವನ್ನ ಪಾಲಿಸ್ಬೇಕು. ಸೋಷಿಯಲ್ ಡಿಸ್ಟೆನ್ಸ್, ಮಕ್ಕಳನ್ನ ಒಟ್ಟುಗೂಡಕ್ ಬಿಡಬೇಡಿ. ಸಾಮಾಜಿಕ ಅಂತರ ಕಡ್ಡಾಯ, ಅದೇ ಸೋಷಿಯಲ್ ಡಿಸ್ಟೆನ್ಸ್ ಅಂತ. ಈಗ 4-5 ಮಕ್ಕಳು ಒಂದೇ ಬೆಂಚಲ್ಲಿ ಕೂರುವಂತವ್ರಿಗೆ ಸ್ವಲ್ಪ ವ್ಯವಸ್ಥೆ ಮಾಡಿ, ಒಂದು ಬೆಂಚಲ್ಲಿ ಆ ಬದಿಯಲ್ಲಿ ಒಬ್ರು ಈ ಬದಿಯಲ್ಲಿ ಒಬ್ರು ಕೂರುವಂತಹ ವ್ಯವಸ್ಥೆಯನ್ನ ಮಾಡಿ. ಸ್ಕೂಲ್ ಮಕ್ಕಳು ಸ್ಕೂಲಿಗೆ ಬರ್ಬೇಕಾದ್ರೆ ಮಾಸ್ಕ್ ಹಾಕೊಂಡು ಬಂದ್ರೆ ಉತ್ತಮ. ಅಗೇನ್ ಆ ಹಳೆ ರೂಲ್ಸ್ ಗಳನ್ನ ನೆನಪು ಮಾಡ್ಕೊಡಿ ಮಕ್ಕಳಿಗೆ. ಕೆಮ್ಮು, ಶೀತ, ಜ್ವರ ಇರುವಂತಹ ಮಕ್ಕಳಿಗೆ ಕಡ್ಡಾಯವಾಗಿ ರಜೆ ಕೊಡಿ ಅನ್ನುವಂತಹ ಒಂದು ಗೈಡ್ಲೈನ್ಸ್ ಅನ್ನ, ಸ್ಪೆಷಲ್ ಗೈಡ್ಲೈನ್ಸ್ ಅನ್ನ ಈ ಸ್ಕೂಲ್ ಮಕ್ಕಳಿಗೆ ಹೊರಡಿಸಿದ್ದಾರೆ.